ಯಾಕೆ ಹೀಗ್ ಕೂತಿದ್ಯಾ ಭೀಮಾ?
ಶಾಲೆಗೆ ಹೋಗಕ್ಕೆ ನನ್ಗೂ ಇಷ್ಟ, ಆದ್ರೆ ನನ್ನನ್ ಶಾಲೆ ಒಳಗ್ ಬಿಡಲ್ಲ.
ನೋಡು ಭೀಮಾ, ಹೋರಾಟ ಮಾಡಿ ಓದಬೇಕು, ಇಲ್ಲ ಅಂದ್ರೆ ಜನ ಹೇಡಿ ಅಂತಾರೆ. ಛಲ ಅನ್ನೋ ಮೆಟ್ಲನ್ನ ಹತ್ತಿ ಸಾಧಿಸ್ಬೇಕು. ಓದು ಅನ್ನೋ ಹೋರಾಟದಲ್ಲಿ ನೀನು ಆ ನಿಷ್ಕಲ್ಮಶ ನೀಲಿ ಆಕಾಶನ ಮುಟ್ಟಬೇಕು.
ನಾನು ಸಾಧಿಸ್ತೀನಿ, ನಾನು ದೇಶಕ್ಕೆ ಮಾದರಿ ಆಗ್ತೀನಿ.
ಏ, ಅವ್ನ್ ಶಾಲೆ ಒಳಗಡೆ ಹೋಗ್ತಾ ಇದ್ದಾನೆ.
ಪುಸ್ತಕ ಅಂದ್ರೆ ನನಗಿಷ್ಟ, ನಾನು ಓದ್ತೀನಿ.
ನಿಲ್ಲು, ಮುಟ್ಬೇಡ ನನ್ನ, ದೂರ ನಿಂತ್ಕೋ.
ಪರಪಂಚ ನೀನೇ, ನನ್ನ ಪರಪಂಚ ನೀನೇ.
ಛೀ, ನಿನ್ನಂತರ್ಗೆ ವಿದ್ಯಾಭ್ಯಾಸ ಯಾಕೆ?
ಪರಪಂಚ
ನಾನೆಷ್ಟು ನಿನ್ ಹತ್ರ ಬರೋಕೆ ಪ್ರಯತ್ನ ಪಡ್ತಿದ್ದೀನೋ ಅಷ್ಟೇ ಜನರು ನನ್ನನ್ನ ದೂರ ಮಾಡ್ತಿದ್ದಾರೆ.
ಪರಪಂಚ ನೀನೇ, ನನ್ನ ಪರಪಂಚ ನೀನೇ.
ಭೀಮಾ ತರಗತಿ ಒಳಗಡೆ ಬಂದ್ರೆ ನಾವು ಕೂತ್ಕೊಳ್ಳಲ್ಲ.
ಪ್ರಾಣ ನೀನೇ, ತ್ರಾಣ ನೀನೇ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ಕಷ್ಟ ನನ್ನೊಡನೆ ಮಣ್ಣಾಗಲಿ, ಜಗದ ಸುಖ ನಿನ್ನ ಕೈ ಸೇರಲಿ. ನಿನ್ನ ಕಣ್ಣಲ್ಲಿ ಹನಿ ನೀರು ಬರದಂತೆ ಕಾಯುವೆನು ಪರಪಂಚ ನೀನೇ, ನನ್ನ ಪರಪಂಚ ನೀನೇ. ನೀನೇ ಎಲ್ಲ, ಬೇರೇನಿಲ್ಲ, ಪರಪಂಚ ನೀನೇ.
ಜಾತಿ ಹೆಸರಲ್ಲಿ ನಮ್ನ ಬೇರೆ ಮಾಡಿರೋದು ಯಾರು?
ಇದನ್ನೆಲ್ಲರೂ ಒಪ್ಕೊಂಡಿದ್ದಾರೆ. ಯಾವ್ದೋ ಪುಸ್ತಕದಲ್ಲಿ ಬರ್ದಿರ್ಬೋದು.
ಪುಸ್ತಕದಲ್ಲಿ ತಪ್ಪು ಬರ್ತಿದ್ರೆ ಅದನ್ನೇ ಒಪ್ಕೋಬೇಕಾ? ಒಂದಿನ ನಾನೇ ಪುಸ್ತಕ ಬರೀತೀನಲ್ಲ, ಆಗ ಇದನ್ನೆಲ್ಲ ಸರಿ ಮಾಡ್ತೀನಿ.
ಭೀಮಾ, ಮುಂದಿಟ್ಟ ಹೆಜ್ಜೆನ ಯಾವತ್ತೂ ಹಿಂದಕ್ಕಿಡಬೇಡ. ನೀನಿಡೋ ಪ್ರತಿ ಹೆಜ್ಜೆಲೂ ಅಸಹಾಯಕರ ಗೆಲುವಿದೆ, ನೊಂದವರ ಸಂತೋಷ ಇದೆ, ಇವರೆಲ್ಲರ ಮುಂದಿನ ಭವಿಷ್ಯ ಇದೆ.
ಅಪ್ಪ, ಮುಂದೆ ನಾನು ಎಂತ ಕೆಲ್ಸ ಮಾಡ್ತೀನಿ ಅಂದ್ರೆ ಎಲ್ರೂ ಸಮಾನವಾಗಿ ಬದುಕ್ಬೇಕು, ಎಲ್ರಿಗೂ ನ್ಯಾಯ ಸಿಗೋ ತರ ಮಾಡಿ ಎಲ್ರೂ ಭಯ ಇಲ್ದೆ ಬದುಕೋ ತರ ಮಾಡ್ತೀನಿ.
ನೀನು ಜಗ ಬೆಳಗೋ ದೀಪ ಏನು, ಏನೆಂದು ನಿನ್ನ ತಿಳಿಯಲಿ. ಓ, ಧಗಧಗಿಸೋ ಜ್ವಾಲೆ ನೀನು, ತಂಪಾದ ಸೊನೆ ಏನು, ಏನೆಂದು ನಿನ್ನ ಅಳೆಯಲಿ.
ಭೀಮಾ, ಒಂದ್ ಮಾತು ನಡ್ಸ್ಕೊಡ್ತೀಯ? ನೀನು ಹೋರಾಡ್ಬೇಕು, ಯಾರು ಇಲ್ಲದೆ ಇರೋರ್ಗೋಸ್ಕರ ಹೋರಾಡ್ಬೇಕು.
ಅವರ ಬೆವರು ಸಮಾನತೆಗೆ ಸಂಜೀವಿನಿಯಾದರೆ ಅವರ ಬರಹ ಭಾರತದ ಸಂವಿಧಾನವೇ ಆಯಿತು.